ಸಬ್ ಕಾನ್ಶಿಯಸ್ ಮೈಂಡ್ ಅದು ಇದು ಅಂತಾರಲ್ಲ, what is that subconscious mind, ಅದ್ ಹೆಂಗ್ ಪವರ್ ಮಾಡ್ಕೋಬೇಕು ಅನ್ನೋದನ್ನ ಮುಗಿಸಿ ಟಾಪಿಕ್ ಕಡೆ ಬಂದ್ಬಿಡೋಣ. ಕ್ವಿಕ್ಕಾಗಿ ಉತ್ತರ ಕೊಡ್ರಿ. Quality Life ಬೇಕಾ ಬೇಡವಾ? ನಾಳೆಯಿಂದ ಹಿಂಗಿರಂಗಿಲ್ಲ, ಇನ್ನು ಒಂದು ವರ್ಷ ಬಿಟ್ಟು ಹಿಂಗಿರಬಾರ್ದು. Because ನಾನು ಶಿಕಾರಿಪುರದಲ್ಲಿ ಹೈಸ್ಕೂಲ್ ಟೀಚರ್ ಇದ್ದಾಗ ಡೈಲಿ ಸಾಯಂಕಾಲ ಕೋಚಿಂಗ್ ಮಾಡ್ತಾ ಇದ್ದೆ. ವರ್ಷ ಇಡೀ ಕ್ಲಾಸ್ ನಡೆಯೋದು. ಬಟ್ ಈ ವರ್ಷ ಇದ್ದ ಹುಡುಗರು ಮುಂದಿನ ವರ್ಷ ಇರ್ತಿರ್ಲಿಲ್ಲ. ಎಲ್ಲೋದ್ರು ಆ ಹುಡುಗರು ಅಂದ್ರೆ ಅವ್ರು ಬೇಜಾರಾಗಿ ಕ್ಲಾಸ್ ಬಿಟ್ಟಿರ್ತಿರ್ಲಿಲ್ಲ. ಮೋರ್ ದ್ಯಾನ್ 60% ಹುಡುಗರು ಜಾಬ್ ತಗೊಂಡಿರ್ತಿದ್ರು, ಗೌರ್ಮೆಂಟ್ ಜಾಬ್. ಅಂದ್ರೆ ಒಬ್ಬ ಹುಡುಗ ಮನ್ಸು ಮಾಡಿದ್ರೆ ಮುಂದಿನ ವರ್ಷ 2025 ಈ ಥರ ಇರಲ್ಲ ನಿಮ್ಮ ಲೈಫ್, ಸೂಪರ್ ಆಗಿರತ್ತೆ. ಯಾವುದರಿಂದ? ಕ್ವಾಲಿಟಿಯಿಂದ. Give answer, quality life ಬೇಕಾ ಬೇಡವಾ? ಜೋರಾಗಿ ಮಾತಾಡಬೇಕು. ಬೇಕು. ಕ್ವಶನ್ ನಂಬರ್ 1, ಸರಿ ಯಾವುದು ತಪ್ಪು ಯಾವುದು ಗೊತ್ತಿರ್ಬೇಕು ನಿಮಗೆ. ಓಕೆ, ವ್ಯಾಯಾಮ ಮಾಡೋದು ಸರಿನಾ, ನಿದ್ರೆ ಮಾಡೋದು ಸರಿನಾ? ಪಕ್ಕಾ ಕಾನ್ಫಿಡೆನ್ಸ್. ಇನ್ನೊಂದ್ಸರಿ ಹೇಳ್ರಿ. ವ್ಯಾಯಾಮ ಸರಿ. ನಂಬರ್ 2, ಓದೋದು ಸರಿನಾ, ಮೊಬೈಲ್ ಇಟ್ಕೊಂಡು ಬ್ರೌಸಿಂಗ್ ಮಾಡೋದು ಸರಿನಾ? ಯಾವ್ದು ಸರಿ? ಓದೋದು ಸರಿ. ನಂಬರ್ 3, ಟಿವಿ ನೋಡೋದು ಸರಿನಾ, ಹೋಮ್ವರ್ಕ್ ಮಾಡೋದು ಸರಿನಾ? ಟಿವಿ ನೋಡೋದು ಸರಿ ಅಲ್ಲ, ಹೋಮಲ್ಲಿ ವರ್ಕ್ ಮಾಡಬೇಕು, ಹೋಮ್ವರ್ಕ್ ಮಾಡೋದು ಸರಿ. ಹೆಲ್ಪ್ ಮಾಡೋದು ಸರಿನಾ, ಹೆಲ್ಪ್ ಕೇಳೋದು ಸರಿನಾ? ಹೆಲ್ಪ್ ಮಾಡೋದು ಸರಿ, ಕೇಳೋದಲ್ಲ. ಪಕ್ಕ. ರಿಪೀಟ್ ಮಾಡೋಣ ಬೇಕಾದ್ರೆ, ಡೌಟ್ ಇದ್ರೆ ಆಮೇಲೆ ಚೇಂಜ್ ಮಾಡಂಗಿಲ್ಲ ನೀವು. ಈಗ ಪಕ್ಷದವ್ರು ಈ ಪಕ್ಷ ಬಿಟ್ಟು ಆ ಪಕ್ಷಕ್ಕೆ ಹೋಗ್ಬಿಡ್ತಾರೆ, ಮತ್ತು ಪಾರ್ಟಿ ಚೇಂಜ್ ಮಾಡಂಗಿಲ್ಲ. ಕ್ಲಿಯರ್? ಯಾವುದು ಯಾವುದು ರೀಡಿಂಗ್, ಯಾವುದು ಹೋಮ್ವರ್ಕ್, ಯಾವುದು ಹೆಲ್ಪ್ ಮಾಡೋದು. ಓಕೆ, ಮತ್ತು ಇಷ್ಟು ಜನಕ್ಕೂ ಸರಿ ಯಾವುದು ಗೊತ್ತು, ಇಷ್ಟು ಜನಕ್ಕೂ ಸರಿ ಯಾವುದು ಗೊತ್ತಿದ್ರು Success ಯಾಕೆ ಬರ್ತಾ ಇಲ್ಲ? ಯಾಕೆ Success ಬರ್ತಾ ಇಲ್ಲ? ನಾವೆಲ್ಲ ಸಾಧಿಸಲು ಸಾಧ್ಯ ಆಗ್ತಾ ಇಲ್ಲ. ಇಷ್ಟೆಲ್ಲ ಗೊತ್ತಿದೆ ನಿಮಗೆ, ಸರಿ ಯಾವುದೋ ಅಂತ ಒಬ್ರದ್ದು ಚೇಂಜ್ ಇಲ್ಲ, ಬಟ್ ಅಚೀವ್ಮೆಂಟ್ ಆಗ್ತಾ ಇಲ್ಲ ಯಾಕೆ? ಇವೇನಾದ್ರು ಪ್ರಾಬ್ಲಮ್ ಇದೆಯಾ? ಬಡತನ ಅದು ಇದು ರೀಸನ್ ಹೇಳ್ತೀರಾ? ಇಲ್ಲ. ಅಂದ್ರೂ ಯಾವ ಪ್ರಾಬ್ಲಮ್ ಅಲ್ಲ ಅಂತ ಇದ್ದೀರಾ, ಆದ್ರೂ ಸಾಧಿಸಲು ಸಾಧ್ಯ ಆಗ್ತಾ ಇಲ್ಲ ಯಾಕೆ? ಎಲ್ಲರಿಗೂ ಗೊತ್ತು which is right, which is wrong ಎಲ್ಲ ಗೊತ್ತು. ಹಂಗಾರೆ ಇಲ್ಲಿ ಒಂದು ಸಮಸ್ಯೆ ಖಂಡಿತವಾಗ್ಲೂ ಇದೆ. ಯಾವ್ದು ಸರಿ ಅಂತ ಎಲ್ಲರಿಗೂ ಗೊತ್ತಿದೆ, Success ಆಗೋದು ನೋಡಿದ್ರೆ 3-4 ಜನ ಆಗ್ತಾ ಇದೀವಿ, ಏನೋ ಪ್ರಾಬ್ಲಮ್ ಇದೆಯಲ್ಲ. ಈಗ ಬರೋಣ, ಈ ಸಮಸ್ಯೆ ನಿಮ್ಮೊಳಗೆ ಇದೆ, ಆ ಸಮಸ್ಯೆ ಹುಡುಕ್ಬೇಕಷ್ಟೇ. ಈಗ ಆ ಸಮಸ್ಯೆ ಎಷ್ಟು ಬೇಗ ಹುಡುಕ್ತೀವಿ ನೋಡ್ರಿ, ವಿತಿನ್ 1 ಮಿನಿಟಲ್ಲಿ ಸಮಸ್ಯೆ ಸಾಲ್ವ್ ಆಗತ್ತೆ. ಕ್ವಶನ್ ನಂಬರ್ 1, ಈಗ ಉತ್ತರ ಕೊಡಬೇಕು. ಸರಿ ಕೊಡೋದು ಬೇಕಾಗಿಲ್ಲ ನನಗೆ, ಯಾವುದು ಮಜಾ ಕೊಡುತ್ತೆ ಬೇಕು. ಅವಾಗ ಕೊಟ್ಟ ಉತ್ತರ ಯಾವುದು ಸರಿ, ಈಗ ಕೊಡೋ ಉತ್ತರ ಯಾವುದು ಮಜಾ. ಕ್ವಶನ್ ನಂಬರ್ 1, ಯಾವುದು ಮಜಾ?
ಯಾವ್ದು ಮಜಾ? ನಿದ್ದೆ ಮಜಾ. ಯಾವ್ದು ಮಜಾ? ಬ್ರೌಸಿಂಗ್ ಮಜಾ. ಯಾವ್ದು ಮಜಾ? ಟಿವಿ ನೋಡೋದು ಮಜಾ. ಯಾವ್ದು ಮಜಾ? ತೆರಿಗೆ ಕಟ್ಟೋದು ಮಜಾ ಬರಲ್ಲ. ಗೃಹಲಕ್ಷ್ಮಿ, ಶಕ್ತಿ ಎಲ್ಲ ಯೋಜನೆಗಳಿಂದ ಸರ್ಕಾರದಿಂದ ನಾವು ತಗೊಳ್ಳೋದು ಮಜಾ ಬರುತ್ತೆ. ನಾವು ಸರ್ಕಾರಕ್ಕೆ ವಾಪಸ್ ಕೊಡೋದು ಯಾವುದು ಮಜಾ ಬರಲ್ಲ. This is a problem. ಸರಿ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಇಲ್ಲಿರೋರೆಲ್ಲ ಇಡೀ ಭಾರತದಲ್ಲಿರೋ ಯಾರಿಗೂ ನಾನು ಕೆಲಸ ಮಾಡಲ್ಲ, ನಾನು ನಿರುದ್ಯೋಗಿ, ನಾನು ಯೂಸ್ಲೆಸ್ ಆಗಿರ್ಬೇಕು ಅಂತ ಯಾರಿಗೂ ಇಷ್ಟ ಇಲ್ಲ. ಎಲ್ರಿಗೂ ನಾನು ಒಳ್ಳೇನಾಗಬೇಕು, ಕೆಲಸ ಮಾಡಬೇಕು, ಸಾಧಿಸ್ಬೇಕು ಅಂತ ಇದೆ. ಆದ್ರೆ ಸಾಧಿಸಕ್ ಯಾಕೆ ಆಗ್ತಾ ಇಲ್ಲ ಅಂದ್ರೆ, ಸರಿ ಅನ್ನೋದು ಗೊತ್ತಿದೆ, ಸರಿ ಅನ್ನೋದು ಯಾವುದೂ ಕೂಡ ಅವರಿಗೆ ಮಜಾ ಕೊಡ್ತಾ ಇಲ್ಲ. ವ್ಯಾಯಾಮ ಮಜಾ ಕೊಡ್ತಾ ಇಲ್ಲ. ಯಾವ್ದು ಮಜಾ ಕೊಡ್ತಾ ಇದೆ? ನಿದ್ರೆ ಮಜಾ ಕೊಡ್ತಾ ಇದೆ. ಇವತ್ತು ನಾನು ಹೇಳ್ದಲ್ಲ, ನಾನು ಜಾಬ್ ಸಿಕ್ಕಾಗ ಸಮ್ ಆಫ್ you ಹುಟ್ಟೇ ಇರಲಿಲ್ಲ ನೀವು. ನಾನು ಆ ಏಜಿಗೆ ಪ್ರಕಾರ ಇರಬೇಕಾದ್ರೆ ಇಷ್ಟು ದೊಡ್ಡ ಹೊಟ್ಟೆ, ಇಷ್ಟು ದೊಡ್ಡ ಹೊಟ್ಟೆ ಇರಬೇಕಿತ್ತು, ಹಿಂಗೆ ಬಂದು ಓಡಾಡ್ಬೇಕಿತ್ತು ನಾನು. ಬಟ್ ಯೋಗ ಏನು ಹೇಳುತ್ತೆ ಅಂದರೆ, ಇಲ್ಲಿಗೆ ನೀರು ಹಾಕಿದ್ರೆ ನೆತ್ತಿ ಮೇಲೆ ಆ ನೀರು ಹಿಂಗೆ ಬರುತ್ತೆ, ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಹೆಬ್ಬೆರಳು ಮೇಲೆ ಬೀಳ್ಬೇಕು. ಹಂಗಿರ್ಬೇಕು ನಿಮ್ಮ ಫಿಸಿಕ್. ಬಟ್ ನಿಮ್ಗಿನ್ನೂ 20 ವರ್ಷ ಆಗಿರಲ್ಲ, ಇಲ್ಲಿ ನೀರು ಹಾಕಿದ್ರೆ ಅದು ಒಂದು 3 ಅಡಿ ಮುಂದೆ ಬಿದ್ದಿರತ್ತೆ, ಇಲ್ಲಿ ಮಧ್ಯಪ್ರದೇಶ ಕ್ರಿಯೇಟ್ ಆಗಿರತ್ತೆ. ಇದು ಅಲ್ಲ ಯೂತ್ ಅಂದ್ರೆ, that's not youth feature. ಸರಿ ಯಾವುದು ವ್ಯಾಯಾಮ, ಮಜಾ ಯಾವುದು ನಿದ್ರೆ. ನೀವು ನಿದ್ರೆ ಮಾಡ್ತಾ ಇದ್ರೆ ವ್ಯಾಯಾಮ ಯಾವಾಗ ಮಾಡ್ತೀರಾ ನೀವು? ಮನುಷ್ಯನ ಮೈಂಡ್ ಇಷ್ಟೇ, ನೀವು ಸರಿ ಅನ್ನೋದನ್ನ ಅದು ಮಾಡಲ್ಲ. ಕ್ಲಿಯರ್ ಪಕ್ಕ ಇಟ್ಕೊಳ್ರಿ, ಯಾವ್ದು ಸರಿ ಅನ್ನೋದನ್ನು ಯಾವತ್ತೂ ಮಾಡಲ್ಲ ಅದು. ಯಾವ್ದು ಮಜಾ ಕೊಡುತ್ತೋ ಅದನ್ನೇ ಮಾಡೋದು. ನೀವು ಇನ್ಮೇಲೆ ನೀವು ಏನು ಸಾಧಿಸ್ಬೇಕು ಅಂತ ಇದ್ದೀರಾ ಅದನ್ನ ಮಜವಾಗಿ ತಗೋಬೇಕು. ನಿನ್ನೆ ರಾತ್ರಿ ಜರ್ನಿ ಮಾಡ್ಕೊಂಡು ನಾನು ಇಲ್ಲಿ ಹೊಸಪೇಟೆ ಮುಟ್ಟಿದಾಗ 11 ಗಂಟೆ, ಮಲಗಿದಾಗ 12:30, 1 ಇವೆಲ್ಲ ರೆಡಿ ಮಾಡ್ಕೊಂಡಿದೀವಿ. 1 o'clock ಬೆಳಿಗ್ಗೆ ಶಾಂಶು ಸರ್ ಬರ್ತಾರೆ. ಬರೋಷ್ಟೊತ್ತಿ ಆಗಲೇ ನಂದು ಒಂದು ರೌಂಡ್ ರನ್ನಿಂಗ್ ಮುಗ್ದೋಗಿದೆ. ಆಮೇಲೆ ಅವ್ರು ಮುಗಿಸ್ಕೊಂಡು ಹೋಗ್ತಾರೆ, ಮತ್ತೆ ಈ ಕಡೆ ರೂಮ್ ಕಡೆ ಬರ್ತಾರೆ ಅಂದ್ರೆ ಇಲ್ಲ ಎರಡನೇ ರೌಂಡ್ ರನ್ನಿಂಗ್ ಮಾಡ್ತಾ ಇದ್ದೀನಿ ನಾನು. Because ವ್ಯಾಯಾಮ ಮಾಡೋದು ನನಗೆ ಮಜಾ ಕೊಡುತ್ತೆ. Because ನಿಮ್ಮ ಎದುರಿಗೆ ಬರ್ತೀನಿ, ಬಂದು ಹಿಂಗೆ ಹೊಟ್ಟೆ ಇಟ್ಕೊಂಡು ನಿಲ್ಲಕ್ಕಾಗಲ್ಲ, ನೋಡ್ರಿ ಇಲ್ಲಿ ಹೆಂಗಿದೆ ಅಂತ ತೋರಿಸ್ತೀನಿ. ಅವ ನಿಮಗೆ ಹೊಟ್ಟೆ ಉರಿಯುತ್ತೆ, ಆ ಹೊಟ್ಟೆ ಉರಿಗಾದ್ರೂ ನೀವು ವ್ಯಾಯಾಮ ಮಾಡೋಕೆ ಸ್ಟಾರ್ಟ್ ಮಾಡ್ತೀರಾ. ಅದಕ್ಕೆ ನಾನು ವ್ಯಾಯಾಮ ಮಾಡ್ತೀನಿ. That reason ಇದು ಮಜಾ ತಗೋತಾ ಇದ್ದೀನಿ. ಅಂದರೆ ಸರಿ ಯಾವುದೋ ಅದನ್ನ ಮಜಾ ತಗೋಬೇಕು. ನಂಬರ್ 2, ರೀಡಿಂಗ್ ಸರಿನಾ, ಬ್ರೌಸಿಂಗ್ ಸರಿನಾ? ರೀಡಿಂಗ್ ಸರಿ. ಮಜಾ ಯಾವ್ದು ಕೊಡುತ್ತೆ? ಬ್ರೌಸಿಂಗ್ ಮಜಾ ಕೊಡುತ್ತೆ. ನೋಡ್ರಿ ಇಲ್ಲಿ ಪ್ರಾಬ್ಲಮ್ ಇಲ್ಲೇ, ಇದೇ ಪ್ರಾಬ್ಲಮ್ ಆಗ್ತಾ ಇರೋದು. ಸರಿ ಅನ್ನುವುದನ್ನ ಕಾನ್ಶಿಯಸ್ ಮೈಂಡ್ ಲೆಕ್ಕ ಹಾಕುತ್ತೆ, ಮಜಾ ಕೊಡೋದನ್ನ ಸಬ್ ಕಾನ್ಶಿಯಸ್ ಮೈಂಡ್ ಲೆಕ್ಕ ಹಾಕುತ್ತೆ. ಸರಿ ಅನ್ನೋದು ನಿಮಗೆ ನೋವು ಕೊಡ್ತಾ ಇದೆ, ತಪ್ಪು ಅನ್ನೋದೆಲ್ಲ ಮಜಾ ಕೊಡ್ತಾ ಇದೆ. ಆದ್ರೆ ಮನುಷ್ಯನ ಮೈಂಡಲ್ಲಿ ಮಜಾ ಕೊಡೋದನ್ನೇ ರಿಸೀವ್ ಮಾಡ್ಕೊಳ್ಳೋದದು. ಇನ್ನು ಮುಂದೆ ನೀವು ಸರಿ ಅನ್ನೋದನ್ನ ಆರೋ ಮಾರ್ಕ್ ಹಾಕಿ ಚೇಂಜ್ ಮಾಡಬೇಕು, ಮಜಾ ತಗೋಬೇಕು. ತಪ್ಪು ಅನ್ನೋದನ್ನ ನೋವಾಗಿ ಕನ್ವರ್ಟ್ ಮಾಡಬೇಕು.
ಇಷ್ಟೇ. ನೀವು ಒಂದು 2-3 ದಿನ, ತಿಂಗಳು, 15 ದಿವಸ ಓದ್ರಿ, ಓದೋ ಥ್ರಿಲ್ ಹೆಂಗಿರುತ್ತೆ ಗೊತ್ತಾಗತ್ತೆ. ನ್ಯೂಸ್ ಪೇಪರ್ ಓದೋದು ಫಸ್ಟ್ ದಿನ ಬೋರಿಂಗ್, ಎರಡನೇ ದಿನ ಬೋರಿಂಗ್. ಒಂದು 15 ದಿವಸ ಓದ್ರಿ, ಎಷ್ಟು ಮಜಾ ಸಿಗಕ್ಕೆ ಸ್ಟಾರ್ಟ್ ಆಗುತ್ತೆ ಅಂದರೆ ಅಡಿಕ್ಷನ್ ಅದು. ನ್ಯೂಸ್ ಪೇಪರ್ ಸಿಕ್ಕಿಲ್ಲ ಅಂದರೆ ಒಂಥರ ತಲೆ ಕೆಡ್ತಾ ಇರತ್ತೆ ನಮಗೆ, ನ್ಯೂಸ್ ಪೇಪರ್ ನೋಡಬೇಕು ನೋಡಬೇಕು ಅಂತ. ಓದಿಲ್ಲ ಅಂದರೆ ಸ್ವಲ್ಪ ಹುಚ್ಚುಡಿತಾ ಇರತ್ತೆ ನಿಮಗೆ. ಮೊಬೈಲ್ ಕಿತ್ಕೊಂಡ್ಬಿಟ್ರೆ ಹೆಂಗೆ ಟೆನ್ಷನ್ ಆಗುತ್ತೋ, ನಮಗೆ ಇವತ್ತು ಓದೋಕ್ಕೆ ನ್ಯೂಸ್ ಪೇಪರ್ ಏನು ಸಿಕ್ಕಿಲ್ಲ ಅಂದರೆ ಆಬ್ಸೆಂಟ್ ಆಗ್ಬಿಟ್ಟಿರ್ತೀವಿ ನಾವು. ಹಾಗೆ ಆ ಕಡೆ ಕನ್ವರ್ಟ್ ಮಾಡ್ಬೇಕು ನೀವು.